ಆನೆಯ ಮೇಲೆ ಜಿಂಕೆಯ ಕೋಪ. ಕಾಡಿನ ಒಡಲಲ್ಲಿ ಒಂದು ದೊಡ್ಡ ಕಾಡು ತುಂಬಾ ಶಾಂತವಾಗಿತ್ತು. ಆ ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳು ಒಗ್ಗಟ್ಟಾಗಿ ಸಂತೋಷದಿಂದ ಬದುಕುತ್ತಿದ್ದವು. ಆದರೆ ಆ ಕಾಡಿನ ರಾಜನಂತೆ ಓಡಾಡುತ್ತಿದ್ದ ಒಂದು ಆನೆ ಇತ್ತು. ಆ ಆನೆಯ ಹೆಸರು ಗಜೇಂದ್ರ. ಗಜೇಂದ್ರ ತನ್ನ ದೊಡ್ಡ ಗಾತ್ರ ಮತ್ತು ಬಲದಿಂದ ಎಲ್ಲರಿಗೂ ಹೆದರಿಕೆಯನ್ನು ಉಂಟುಮಾಡುತ್ತಿತ್ತು. ಆದರೆ ಗಜೇಂದ್ರಕ್ಕೆ ಒಂದು ಕೆಟ್ಟ ಗುಣವಿತ್ತು. ಅದು ತನ್ನ ಶಕ್ತಿಯನ್ನು ತೋರಿಸಲು ಇತರ ಚಿಕ್ಕ ಪ್ರಾಣಿಗಳನ್ನು ಕೀಟಲೆ ಮಾಡುತ್ತಿತ್ತು. ಕಾಡಿನಲ್ಲಿ ಒಂದು ಚಿಕ್ಕ ಜಿಂಕೆ ಇತ್ತು. ಅದರ ಹೆಸರು ಶೀಲಾ. ಶೀಲಾ ತುಂಬಾ ಚುರುಕಾಗಿರುತ್ತಿದ್ದಳು. ಆಕೆಯ ಚಾಕಚಕ್ಯತೆ ಮತ್ತು ಚಾಣಾಕ್ಷತನವನ್ನು ಕಾಡಿನ ಎಲ್ಲಾ ಪ್ರಾಣಿಗಳು ಮೆಚ್ಚುತ್ತಿದ್ದವು. ಆದರೆ ಗಜೇಂದ್ರಕ್ಕೆ ಶೀಲಾಳ ಈ ಗುಣಗಳು ಇಷ್ಟವಾಗುತ್ತಿರಲಿಲ್ಲ. ಈ ಚಿಕ್ಕ ಜಿಂಕೆಗೆ ಏನು ಶಕ್ತಿ? ಇವಳೆದುರು ನಾನೊಬ್ಬ ರಾಜ ಎಂದು ಗಜೇಂದ್ರ ಯೋಚಿಸುತ್ತಿತ್ತು. ಒಂದು ದಿನ ಶೀಲಾ ಕಾಡಿನ ಹೊಳೆಯ ಬಳಿ ನೀರು ಕುಡಿಯುತ್ತಿದ್ದಾಗ ಗಜೇಂದ್ರ ಉದ್ದೇಶಪೂರ್ವಕವಾಗಿ ಆಕೆಯ ಮೇಲೆ ಜೋರಾಗಿ ಕಾಲಿಡುವಂತೆ ನಟಿಸಿತು. ಶೀಲಾ ಒಡನೆಯೇ ಒಡೆದಾಟದಿಂದ ತಪ್ಪಿಸಿಕೊಂಡಳು. ಆದರೆ ಆಕೆಗೆ ಗಜೇಂದ್ರನ ಈ ತುಂಟಾಟ ತುಂಬಾ ಕೋಪ ತಂದಿತು. ಗಜೇಂದ್ರ, ನೀನು ದೊಡ್ಡವನಾಗಿರಬಹುದು, ಆದರೆ ಇತರರನ್ನು ಕೀಟಲೆ ಮಾಡುವುದು ಸರಿಯಲ್ಲ ಎಂದು ಶೀಲಾ ಕೂಗಿದಳು. ಗಜೇಂದ್ರ ಗಟ್ಟಿಯಾಗಿ ನಕ್ಕಿತು. ನಿನ್ನಂತಹ ಚಿಕ್ಕ ಜಿಂಕೆಗೆ ನನ್ನನ್ನು ಏನು ಮಾಡಲು ಸಾಧ್ಯ? ನಾನೇ ಈ ಕಾಡಿನ ರಾಜ ಎಂದು ಗರ್ವದಿಂದ ಹೇಳಿತ. ಶೀಲಾಳಿಗೆ ಗಜೇಂದ್ರನ ಈ ಗರ್ವ ತಡೆಯಲಾಗಲಿಲ್ಲ. ನೋಡಿಕೋ ಗಜೇಂದ್ರ, ಒಂದು ದಿನ ನಿನ್ನ ಈ ಗರ್ವವನ್ನು ನಾನು ಕಡಿಮೆ ಮಾಡುತ್ತೇನೆ ಎಂದು ಆಕೆ ಒಡದಾಟದಿಂದ ಹೇಳಿದಳು. ಶೀಲಾಳಿಗೆ ಗಜೇಂದ್ರನಿಗೆ ಪಾಠ ಕಲಿಸಬೇಕೆಂಬ ಒಂದೇ ಆಲೋಚನೆ. ಆಕೆ ತನ್ನ ಗೆಳೆಯರಾದ ಕೋತಿಗಳ ತಂಡ, ಹಕ್ಕಿಗಳ ಗುಂಪು ಮತ್ತು ಕಾಡಿನ ಇತರ ಚಿಕ್ಕ ಪ್ರಾಣಿಗಳೊಂದಿಗೆ ಒಂದು ಯೋಜನೆ ರೂಪಿಸಿದಳು. ಒಂದು ದಿನ ಕಾಡಿನ ಒಂದು ದೊಡ್ಡ ಗುಂಡಿಯ ಬಳಿ ಗಜೇಂದ್ರನನ್ನು ಕರೆಯಲು ಶೀಲಾ ಯೋಜನೆ ಮಾಡಿದಳು. ಆ ಗುಂಡಿಯ ಸುತ್ತಲೂ ದೊಡ್ಡ ಗಿಡಗಳು ಮತ್ತು ಮರಗಳಿಂದ ಕೂಡಿದ ದಟ್ಟವಾದ ಕಾಡಿತ್ತು. ಶೀಲಾ ಕೋತಿಗಳಿಗೆ ಒಂದು ಕೆಲಸ ಕೊಟ್ಟಳು. ಅವುಗಳು ಗಿಡಗಳ ಮೇಲೆ ಒಂದು ದೊಡ್ಡ ಬಲೆಯನ್ನು ಹೆಣೆಯಬೇಕಿತ್ತು. ಹಕ್ಕಿಗಳಿಗೆ ಗಜೇಂದ್ರನ ಗಮನವನ್ನು ಬೇರೆಡೆ ಸೆಳೆಯುವ ಕೆಲಸ ಕೊಡಲಾಯಿತು. ಒಂದು ಸಂಜೆ ಶೀಲಾ ಗಜೇಂದ್ರನ ಬಳಿಗೆ ಓಡಿ ಬಂದು, ಗಜೇಂದ್ರ, ಕಾಡಿನ ಆ ಕಡೆ ಒಂದು ದೊಡ್ಡ ಗುಂಡಿಯಲ್ಲಿ ಚಿನ್ನದ ಗಾಜಿನ ತುಂಡವಿದೆ. ಅದನ್ನು ತೆಗೆದುಕೊಂಡರೆ ನೀನು ಇನ್ನೂ ಶ್ರೀಮಂತನಾಗುವೆ ಎಂದು ಉತ್ಸಾಹದಿಂದ ಹೇಳಿದಳು. ಗಜೇಂದ್ರನಿಗೆ ಗಾಜಿನ ತುಂಡದ ಬಗ್ಗೆ ಆಸಕ್ತಿ ಇರಲಿಲ್ಲ. ಆದರೆ ತನ್ನ ಶಕ್ತಿಯನ್ನು ತೋರಿಸಲು ಒಂದು ಅವಕಾಶ ಎಂದು ಭಾವಿಸಿತು. ಸರಿ ಶೀಲಾ, ನಿನ್ನ ಈ ಚಿನ್ನದ ಗಾಜಿನ ತುಂಡವನ್ನು ನಾನೇ ತೆಗೆದುಕೊಳ್ಳುತ್ತೇನೆ ಎಂದು ಗಜೇಂದ್ರ ಗರ್ವದಿಂದ ಗುಂಡಿಯ ಕಡೆಗೆ ನಡೆಯಿತು.
ಗಜೇಂದ್ರ ಗುಂಡಿಯ ಬಳಿಗೆ ಬಂದಾಗ ಹಕ್ಕಿಗಳು ಒಡನೆಯೇ ಜೋರಾಗಿ ಕೂಗಲು ಶುರು ಮಾಡಿದವು. ಗಜೇಂದ್ರ ಗೊಂದಲಕ್ಕೊಳಗಾಯಿತು. ಆಗಲೇ ಕೋತಿಗಳು ತಮ್ಮ ಬಲೆಯನ್ನು ಗಜೇಂದ್ರನ ಮೇಲೆ ಬೀಳಿಸಿದವು.
ಗಜೇಂದ್ರ ತನ್ನ ದೊಡ್ಡ ಗಾತ್ರದಿಂದ ಬಲೆಯಿಂದ ಹೊರಬರಲು ಯತ್ನಿಸಿತು, ಆದರೆ ಶೀಲಾಳ ಯೋಜನೆ ಚಾಣಾಕ್ಷವಾಗಿತ್ತು. ಬಲೆಯ ಜೊತೆಗೆ ಗಿಡಗಳಿಂದ ಕಟ್ಟಿದ ಹಗ್ಗಗಳು ಗಜೇಂದ್ರನನ್ನು ಗಟ್ಟಿಯಾಗಿ ಬಿಗಿದವು. ಗಜೇಂದ್ರ ಚೀರಾಡಿದರೂ ಆ ಗಿಡಗಳ ಬಲೆಯಿಂದ ಹೊರಬರಲಾಗಲಿಲ್ಲ. ಶೀಲಾ ಗಜೇಂದ್ರನ ಮುಂದೆ ಬಂದು ನಿಂತು, ಗಜೇಂದ್ರ, ಶಕ್ತಿಯಿಂದ ಮಾತ್ರ ಎಲ್ಲವನ್ನೂ ಗೆಲ್ಲಲಾಗದು. ಒಗ್ಗಟ್ಟು, ಬುದ್ಧಿಶಕ್ತಿ ಮತ್ತು ಚಾಣಾಕ್ಷತನವು ಶಕ್ತಿಯಷ್ಟೇ ಮುಖ್ಯ. ಇನ್ನು ಮೇಲೆ ಯಾರನ್ನೂ ಕೀಟಲೆ ಮಾಡದಿರು ಎಂದು ಹೇಳಿದಳು. ಗಜೇಂದ್ರಕ್ಕೆ ತನ್ನ ತಪ್ಪಿನ ಅರಿವಾಯಿತು. ಶೀಲಾ, ನಾನು ತಪ್ಪು ಮಾಡಿದೆ. ನಿನ್ನ ಚಾಣಾಕ್ಷತನಕ್ಕೆ ನಾನು ಸೋತೆ. ಇನ್ನು ಮೇಲೆ ಯಾರನ್ನೂ ಕೀಟಲೆ ಮಾಡುವುದಿಲ್ಲ ಎಂದು ತಲೆತಗ್ಗಿಸಿ ಹೇಳಿತು. ಶೀಲಾ ಮತ್ತು ಇತರ ಪ್ರಾಣಿಗಳು ಗಜೇಂದ್ರನನ್ನು ಬಿಡುಗಡೆ ಮಾಡಿದವು. ಗಜೇಂದ್ರ ತನ್ನ ಗರ್ವವನ್ನು ಬಿಟ್ಟು ಕಾಡಿನ ಎಲ್ಲಾ ಪ್ರಾಣಿಗಳೊಂದಿಗೆ ಸ್ನೇಹದಿಂದ ಇರಲು ಶುರು ಮಾಡಿತು. ಕಾಡಿನಲ್ಲಿ ಮತ್ತೆ ಶಾಂತಿ ಮತ್ತು ಸಂತೋಷ ಮರಳಿತು. ಶೀಲಾಳ ಚಾಣಾಕ್ಷತನ ಮತ್ತು ಒಗ್ಗಟ್ಟಿನ ಶಕ್ತಿಯ ಕತೆ ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಒಂದು ದೊಡ್ಡ ಪಾಠವಾಯಿತು. ಪಾಠ: ಶಕ್ತಿಯಿಂದ ಮಾತ್ರ ಎಲ್ಲವನ್ನೂ ಸಾಧಿಸಲಾಗದು. ಬುದ್ಧಿಶಕ್ತಿ, ಒಗ್ಗಟ್ಟು ಮತ್ತು ಚಾಣಾಕ್ಷತನವು ಜೀವನದಲ್ಲಿ ಬಹಳ ಮುಖ್ಯ.